ಗೈಸ್, ಇವಾಗ ಅಮ್ಮ ಅನ್ಬಾಕ್ಸಿಂಗ್.
ಸುದೀಪ್ ಅವ್ರು ಸಾರ್ ಕಳಿಸಿರೋದಕ್ಕೆ ತುಂಬ ಖುಷಿ ಆಗ್ತಿದೆ.
ಸೊ ಅವನಿಗೇನಾದ್ರು ಒಂದು ಗಿಫ್ಟ್ ಕೊಡೋಣ ಅನ್ಕೊಂಡಿದ್ದೆ. ಅಳೆಯ ನೋಡು. ಹೃತ್ಪೂರ್ವಕ ಧನ್ಯವಾದಗಳು. ನಿಮ್ಮ ಪ್ರೀತಿ ಮತ್ತು ಅಭಿಮಾನಕ್ಕೆ ನಾವು ಸದಾ ಚಿರಋಣಿ. ನಮಸ್ಕಾರ ಎಲ್ರಿಗೂ, welcome and welcome back to my YouTube channel. Guys, ಏನು ಗೊತ್ತಾ, ಆಲ್ರೆಡಿ ಟೈಟಲ್ ಮತ್ತು ತಮ್ಮಲ್ಲಿ ನೋಡಿ ನಿಮಗೆ ಈ ಲಾಗ್ ಏನಂತ ಅರ್ಥ ಆಗಿರುತ್ತೆ. ಸೊ ಈ ಲಾಗಲ್ಲಿ ನನಗೆ ಮಾರ್ಕ್ ಟೀಮ್ ಕಡೆಯಿಂದ, ನಮ್ಮ ಕಿಚ್ಚ ಕ್ರಿಯೇಷನ್ಸ್ ತಂಡದಿಂದ ಹಾಗೂ ನಮ್ಮ ಮಾರ್ಕ್ ಟೀಮಿಂದ ನನಗೊಂದು ಗಿಫ್ಟ್ ಬಂದಿದೆ. ಸೊ ಆ ಗಿಫ್ಟ್ ಏನಂತ ನಿಮಗೆ ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ. ಸೊ ನೋಡಿ ಗೈಸ್, ಆಲ್ರೆಡಿ ಗಿಫ್ಟ್ ಇಲ್ಲಿದೆ, ತೋರಿಸ್ತೀನಿ ಏನಂತ. ನಿನ್ನೆ ಹೋಗಿ ಇಸ್ಕೊಂಬಂದೆ. ಸೊ ಇಲ್ಲಿದೆ ನೋಡಿ ಗಿಫ್ಟ್. ಓಕೆ ಗೈಸ್, ಅನ್ಬಾಕ್ಸಿಂಗ್ ಮಾಡೋಣ. ಬಟ್ ಅನ್ಬಾಕ್ಸಿಂಗ್ ಮಾಡೋಕ್ಕೆ ಮುಂಚೆ ಸೊ ಇದಕ್ಕೆ ಭಾಳ ಸಪೋರ್ಟ್ ಮಾಡ್ತಿದ್ದೆ ನನ್ನ ಫ್ರೆಂಡ್ ಬರ್ತಾನೆ. ಸೊ ಅವನೇ ಕ್ಯಾಮ್ರಾ ಹಿಡಿದಿದ್ದು. ಸೊ ಅವನಿಗೇನಾದ್ರು ಒಂದು ಗಿಫ್ಟ್ ಕೊಡೋಣ ಅನ್ಕೊಂಡಿದ್ದೆ. ಬಟ್ ಏನಪ್ಪ ಅಂದರೆ ಸರ್ಪ್ರೈಸ್ ಆಗಿ ನನಗೆ ಒಂದು ಟಿ ಶರ್ಟ್ ಅಲ್ಲ, ಎರಡು ಟಿ ಶರ್ಟ್ ಬಂದಿದ್ದಾವೆ. ಸೊ ಇದು ಅವ್ನಿಗೆ ವಿಷಯ ಗೊತ್ತಿಲ್ಲ, ಒಂದೇ ಅನ್ಕೊಂಡಿದ್ದೇನೆ. ಸೊ ಇವಾಗ ಯಾಕೆ ನಾವು ಅವನಿಗೆ ಒಂದು ಗಿಫ್ಟ್ ಕೊಡಬಾರ್ದು ಅಲ್ವಾ? ಇಷ್ಟು ದಿನ ನನಗೆ ಎಫರ್ಟ್ ಕೊಟ್ಟು ಅವ್ನು ಭಾಳ ಸಪೋರ್ಟ್ ಮಾಡಿದ್ದಾನೆ. ಸೊ ಇಷ್ಟು ವರ್ಷದಿಂದ ನಾನು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೇನೆ. ಸೊ ಅವನಿಗೆ ಒಂದು ಗಿಫ್ಟ್ ಕೊಡೋಣ, ಸರ್ಪ್ರೈಸ್ ಆಗಿರಲಿ. ಸೊ ಮೊದಲು ಇದನ್ನ ಅನ್ಬಾಕ್ಸಿಂಗ್ ಮಾಡೋಣ, ಅವ್ನ ಮುಂದೆ ಇದನ್ನ ಹಾಕ್ಬಿಟ್ಟು ಆಮೇಲೆ ಅದನ್ನ ಸರ್ಪ್ರೈಸಿಂಗ್ ಆಗಿ ಗಿಫ್ಟ್ ಕೊಡೋಣ, ಓಕೆನಾ? ಅಂಡ್ ಗೈಸ್, ಈ ಗಿಫ್ಟ್ ಯಾಕೆ ಬಂತು ಅಂದ್ರೆ ಮಾರ್ಕ್ ಆಡಿಯೋ ಬಿಟ್ಟಿದ್ರು. ಸೊ ಆ ಸಾಂಗ್ ಒಂದು ಮಾರ್ಕ್ ಸಾಂಗ್ ಬಿಟ್ಟಿದ್ರು, ನೀವೆಲ್ಲ ನೋಡಿರ್ತೀರಾ, ಸೈಕೋ ಸೈತಾನ್ ಅಂತ. ಸೊ ಸಾಂಗ್ ಮಾತ್ರ ಸಖತ್ತಾಗಿತ್ತು. ಆ ಸಾಂಗ್ ಬೀಟ್ ಮಾತ್ರ ಸೂಪರ್ ಆಗಿತ್ತು. ಆ ಸಾಂಗ್ಗೆ ನಮ್ಮ ಕಿಚ್ಚ ಬಾಸ್ ಅವರು ಸಿಕ್ಕಾಪಟ್ಟೆ ಸೂಪರ್ ಆಗಿ ಡ್ಯಾನ್ಸ್ ಮಾಡಿದ್ರು. ಬಟ್ ನಮಗೆ ಅಷ್ಟೊಂದು ಡ್ಯಾನ್ಸ್ ಮಾಡಕ್ ಬರಲ್ಲ ಅವ್ರ ತರ. ನಾವು ಡ್ಯಾನ್ಸ್ ಮಾಡ್ಬೋದು ಅನ್ಕೊಳ್ಳಿ, ಬಟ್ ಅವ್ರ ತರ ಸ್ವಾಗ್ ತೋರ್ಸಕ್ಕಾಗಲ್ಲ. ಸೊ ಆ ಒಂದು ಡ್ಯಾನ್ಸ್ಗೆ ನಾನು ವಿಡಿಯೋ ಮಾಡಿದ್ದೆ, ರೀಲ್ ಮಾಡಿದ್ದೆ. ಆ ರೀಲ್ ಆ ಕಿಚ್ಚ ಕ್ರಿಯೇಷನ್ಸ್ ತಂಡದವರು ರೀಲ್ ಮಾಡಿದ್ರು. ಸೊ ನೀವು ನೋಡಿ, ಹುಕ್ ಸ್ಟೆಪ್ ಹಾಕಿ ನಮಗೆ ಕಳಿಸಿದ್ರೆ ನಿಮಗೆ ಒಂದು ಗಿಫ್ಟ್ ಬರುತ್ತೆ ಅಂತಂದು. ಸೊ ಅದು ನನಗೆ ಗೊತ್ತಿದ್ದಿಲ್ಲ. ಇವನೇ ನನಗೆ ಆ ರೀಲ್ನ ಕಳಿಸಿದ್ದ. ಕಳಿಸ್ಬಿಟ್ಟು, ಸೊ ನೋಡಿ ಈ ತರ ಇದೆ ಮಾಮ ಅಂತ ಹೇಳ್ದ. ಸೊ ಆಯ್ತು ಅಳಿಯ ಅಂತಂದೇಳಿ ನಾನು ಆ ರೀಲ್ಗೆ ಮೆನ್ಷನ್ ಮಾಡ್ರಿ ಅಂತ ಎಲ್ಲರಿಗೂ ಹೇಳಿದೆ. ಸೊ ಎಲ್ಲರೂ ನಮ್ಮ ಹುಡುಗರೆಲ್ಲ ಮೆನ್ಷನ್ ಮಾಡಿದ್ರು. ಸೊ thank you ಹೇಳಕ್ಕೆ ಇಷ್ಟಪಡ್ತೀನಿ ಎಲ್ರಿಗೂ ಮೆನ್ಷನ್ ಮಾಡಿದ್ದಕ್ಕೆ, ಸಪೋರ್ಟ್ ಮಾಡಿದ್ದಕ್ಕೆ. ಆ ಒಂದು ಸೈಕೋ ಸೈತಾನ್ ಸಾಂಗ್ಗೆ ನಾನು ಡ್ಯಾನ್ಸ್ ಮಾಡಿದ್ದಕ್ಕೆ ಈ ಒಂದು ಗಿಫ್ಟ್ ಬಂದಿದೆ. ಸೊ ಗಿಫ್ಟ್ ಏನಪ್ಪಾ ಅಂದ್ರೆ, ಎರಡು ಬರೋಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಸೊ ನಾನು ಎರಡು ಸತಿ ಅಡ್ರೆಸ್ ಕಳಿಸಿದ್ದೆ, ಮತ್ತೆ ಅವರಿಗೆ ಫೋರ್ಸ್ ಮಾಡ್ತಿದ್ದೆ, ಯಾಕೆ ಸರ್ ಇನ್ನೂ ಕಳಿಸಿಲ್ಲ, ಯಾಕೆ ಸರ್ ಇನ್ನೂ ಕಳಿಸಿಲ್ಲ ಅಂತ. ಸೊ ಅವ್ರ ಅಡ್ರೆಸ್ ಕಳಿಸಿ ಇನ್ನೊಂದ್ಸಲ ಅಂದಾಗ ಅವರಿಗೂ ಕನ್ಫ್ಯೂಸ್ ಆಗಿದೆ ಅನ್ಸುತ್ತೆ. ಸೊ ಅದಕ್ಕೆ ಎರಡು ಗಿಫ್ಟ್ ಕಳಿಸಿದ್ರೆ. ನನಗೆ ಗೊತ್ತಿಲ್ಲ ಎರಡು ಹುಡಿನೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆಯೇನೋ, ಎರಡು ಹುಡಿನೂ ಸೇಮ್ನು. ನೋಡೋಣ, ಸರ್ಪ್ರೈಸ್ ಏನು ಬೇರೆ ಇದೇನೋ ಅಂತಂದೇಳಿ ಚೆಕ್ ಮಾಡೋಣ. ಓಕೆ, ಬನ್ನಿ ನೋಡೋಣ. ಗೈಸ್, ಕೆಳಗಡೆ ಬಂದೆ. ಸೊ ಫಸ್ಟ್ ಫ್ಲೋರ್ ಅಲ್ಲಿ ಇದ್ದೆ ಅವಾಗ, ಕೆಳಗಡೆ ಬಂದೆ. ಇವಾಗ ನಮ್ಮ ಫ್ರೆಂಡ್ ಬರ್ತೀನಿ ಅಂತ ಹೇಳ್ತಾನೆ, ಇನ್ನೂ ಬಂದಿಲ್ಲ. ಸೊ ಅವ್ನು ವೇಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನಮ್ಮ ಅಮ್ಮನೂ ಬರ್ತಾರೆ, ಅವ್ರ ಮುಂದೆನೂ ಕೂಡ ಅನ್ಬಾಕ್ಸ್ ಮಾಡೋಣ, ನೋಡೋಣ ಹೇಗಿರುತ್ತೆ ಅಂತಂದೆ. ಅಮ್ಮ ನೋಡಿ, ಗಿಫ್ಟ್ ಬಂದಿದೆ. ಯಾರ ಕಡೆ ಬಂದಿದೆ ಹೇಳಿ ಗಿಫ್ಟ್ ಇದು?
ಸುದೀಪ್ ಅವ್ರ ಕಡೆ.
ನೋಡ್ರಿ, ನಮ್ಮ ಅಮ್ಮಗೆ ಆಲ್ರೆಡಿ ಹೇಳಿದ್ದೆ ಗಿಫ್ಟ್ ಬರುತ್ತೆ ಅಂತ, ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತ. ನಮ್ಮಮ್ಮ ಬರ್ಬೋದು, ವೇಟ್ ಮಾಡ್ತಾ ಇರಿ ಬರುತ್ತೆ ಅಂತ ಹೇಳಿದ್ರು. ಬಂದಿದೆ ಗಿಫ್ಟ್, ಬಟ್ ನಮ್ದು ದೂರ ಅಲ್ವಾ ಅಡ್ರೆಸ್ಸು, ಅದಕ್ಕೆ ಲೇಟ್ ಆಗಿದೆ. ಸೊ ಅಲ್ಲಿ ನೇಟಿವ್ ಇರುವಂತ ಬೆಂಗಳೂರು ಸುತ್ತಮುತ್ತ ಇರೋರಿಗೆ ಬೇಗ ಬಂದಿದೆ. ಸೊ ಅನ್ಬಾಕ್ಸಿಂಗ್ ಮಾಡೋಣ, ಓಪನ್ ಮಾಡೋಣ ತಡಿ.
ಓಪನ್ ಮಾಡೋಣ.
ಪುಟ್ಟ ಬರಲಿ, ಪುಟ್ಟನು ಪಾಪ ಭಾಳ ಎಫರ್ಟ್ ಹಾಕಿದ್ದಾನೆ ಇದನ್ನ ವಿಡಿಯೋ ಮಾಡೋಕ್ಕೆ, ಅವನು ಬರಲಿ. ಏನು ಗೊತ್ತಾ, ಇದಕ್ಕೆ ಎರಡು ಕೊಟ್ಟಿದ್ದಾರೆ ಟಿ ಶರ್ಟ್, ಅವನಿಗೆ ಒಂದೇ ಅಂತ ಹೇಳಿನಿ. ಸೊ ಆ್ಯಕ್ಚುಲಿ ಒಂದೇ ಕೊಟ್ಟಿರೋದು ಎಲ್ಲರಿಗೂ, ಬಟ್ ನನಗೆ ಮಾತ್ರ ಎರಡು ಟಿ ಶರ್ಟ್ ಕಳಿಸಿದ್ದಾರೆ. ಸೊ ಯಾಕೆ ಗೊತ್ತಿಲ್ಲ, ಬಟ್ ನಾನು ಎರಡು ಸತಿ ಅಡ್ರೆಸ್ ಕಳಿಸಿದ್ದೆ ಅಂತ ಏನಾದರೂ ಕಳಿಸಿರ್ಬೋದು. ಸೊ ಬಟ್ ಅವನಿಗೆ ಗೊತ್ತಿಲ್ಲ ಅದು. ಈಗ ಒಂದೇ ಟಿ ಶರ್ಟ್ ಅಂತಂದೇಳಿ ಅವ್ನ ಮುಂದೆ ಅನ್ಬಾಕ್ಸಿಂಗ್ ಮಾಡೋಣ. ಸೊ ಅವನಿಗೆ ತೋರ್ಸೋಣ, ಆಮೇಲೆ ಸರ್ಪ್ರೈಸ್ ಗಿಫ್ಟ್ ಆಗಿ ಅವನಿಗೆ ಒಂದು ಕೊಡೋಣ. ಏನಂತಿ? ಹಾಂ, ಓಕೆನಾ?
ಓಕೆ.
ಬರಲಿ, ಅವ್ನು ವೇಟ್ ಮಾಡ್ತಾ ಇದೀವಿ ಅವನಿಗೋಸ್ಕರ. ಗೈಸ್ ನೋಡಿ, ನಮ್ಮ ಫ್ರೆಂಡ್ ಬಂದ.
ಬಾಬು ಏನು ಸ್ಟೈಲ್ ಅನ್ಕೊ. ಆ್ಯಕ್ಚುಲಿ ಹೆಂಗೆ ಗೊತ್ತಾ, ಇದನ್ನ ಎಸ್ಟರ್ಡೇ ನಿನ್ನೆನೇ ಕಳಿಸಿದ್ರು ಸಾಯಂಕಾಲ. ಬಟ್ ಇವ್ನು ಕೆಲ್ಸಕ್ಕೆ ಹೋಗಿದ್ದೆ ಇವತ್ತು. ಸೊ ಅವನಿಗೆ ವೇಟಿಂಗ್. ಬಾರಪ್ಪ ಅಳಿಯ. ನೋಡು, ಗಿಫ್ಟ್ ಕಳಿಸಿದ್ದಾರೆ. ಏನು ಅನ್ನಿಸ್ತಾ ಇದೆ ನಿಮಗೆ? ಹೆಂಗೆ ಫೀಲ್ ಆಗ್ತಿದೆ?
ತುಂಬ ಖುಷಿ ವಿಚಾರ.
ಖುಷಿ ಆಗ್ತಿದೆನಾ?
ತುಂಬ ಖುಷಿ ಆಗ್ತಿದೆ, ಅಣ್ಣನ ಕಡೆಯಿಂದ ಬಂದಿರೋ ಗಿಫ್ಟು. ಬಾ, ಹೋಗಿ ನೋಡೋಣ ಹೆಂಗಿದೆ.
ಅನ್ಬಾಕ್ಸಿಂಗ್ ಇಲ್ಲೇ ಮಾಡು, ಅಮ್ಮ ಐತೆ. ಬಾರಮ್ಮ, ಓಪನ್ ಮಾಡಿದ್ನ.
ನೀವು ಮಾಡಕ್.
ನೀನು ಓಪನ್ ಮಾಡ್ಬಾ. ಹಂಗೆ ಕೇಳಿ ಬರಲ್ಲ, ಕೈಲಿ ಬರುತ್ತೆ ನೋಡು ಮಂಗೆ. ಗೈಸ್, ಇವಾಗ ಅಮ್ಮ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದಾರೆ ಗಿಫ್ಟ್ನ. ಕುತ್ಕೊಳ್ಳಮ್ಮ, ಕುತ್ಕೊಂಡು ಅನ್ಬಾಕ್ಸಿಂಗ್ ಮಾಡು. ಈ ಥರ ಏನಾದರೂ ಒಂದು ರೀಲ್ ಮಾಡಿದಾಗ ಅವರು ಕೂಡ ಎಲ್ಲ ಫಿಲ್ಮ್ನವರು ಈ ಥರ ಕಳಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಎಲ್ರಿಗೂ ಒಂದು ಉತ್ಸಾಹ ಇರುತ್ತೆ ನೆಕ್ಸ್ಟ್ ಮಾಡೋದಕ್ಕೆ, ರೀಲ್ಸ್ ಮಾಡೋದಕ್ಕೆ. ನೋಡ್ರಿ, ಡ್ಯಾನ್ಸ್ ಮಾಡೋದಕ್ಕೂ ಇದೊಂಥರ ಎಲ್ಲ ಸ್ಫೂರ್ತಿ ಅಂತಲೇ ಹೇಳ್ಬೋದು ಡ್ಯಾನ್ಸ್ ಮಾಡೋದಕ್ಕೆ ನೆಕ್ಸ್ಟ್ ಟೈಮು. ನಿಂತ್ಕೊಳ್ಳಮ್ಮ, ತೋರ್ಸು. ಗೈಸ್, ನೋಡಿ ಹೆಂಗಿದೆ ಟೀ ಶರ್ಟು. ಹಾಂ, ನೋಡ್ರಿ ಗೈಸ್, ಸುದೀಪ್ ಅಣ್ಣವ್ರು ಇದ್ದಾರೆ ಹಿಂದೆ. ಮಾರ್ಕ್ ದಾದಾ ಯಾರು ಗೊತ್ತಾ ಗೈಸ್? ಮಾರ್ಕ್ ಪೋಸ್ಟರ್ ಹಾಕಿದ್ದಾರೆ. ಇಲ್ಲಿ ಮುಂದೇನಿದೆಮ್ಮ? ಇಲ್ಲಿ ಕಿಚ್ಚ, ಸ್ವಲ್ಪ ಇಟ್ಕೊಂಬಂಗ. ಇದು ಇಲ್ಲಿ ಕಿಚ್ಚ ಕ್ರಿಯೇಷನ್ಸ್ ಅವ್ರದ್ದು ಲೋಗೋ ಇದೆ. ಆ್ಯಂಡ್ ಈ ಕಡೆ ಮಾರ್ಕ್ ಟೀಮ್ದು ಲೋಗೋ ಇದೆ. ಸೊ ಮೂವಿದು ನೋಡಿ ಗೈಸ್, ಹೆಂಗಿದೆ ಹಳೆ, ಹೆಂಗೆ ಅನಿಸ್ತಿದೆ ಇದು ನೋಡಿ?
ತುಂಬ ಖುಷಿ ಆಗ್ತಿದೆ ಮಮ್ಮ.
ಗೈಸ್, ಇವಾಗ ಕೇಳೋಣ ಅಮ್ಮಗೆ ಹೆಂಗೆ ಅನಿಸ್ತಿದೆ. ಹೇಳಮ್ಮ, ಹೆಂಗೆ ಅನಿಸ್ತಿದೆ?
ತುಂಬ ಖುಷಿ ಅನಿಸ್ತಿದೆ. ಸುದೀಪ್ ಅವ್ರು ಸರ್ ಕಳಿಸಿರೋದಕ್ಕೆ ತುಂಬ ಖುಷಿ ಆಗ್ತಿದೆ.
ನೋಡಿ, ಸುದೀಪ್ ಅಣ್ಣ ಕಳಿಸಿರೋದು ಅಮ್ಮಗೆ ತುಂಬ ಖುಷಿ ಆಗ್ತಿದೆ. ಇದು ಯಾವ ರೀಲಿ ಮಾಡಿದ್ದು ಹೇಳಿದ್ದು? ಮಾರ್ಕ್ ಮೂವಿದು.
ಮಾರ್ಕ್ ಮೂವಿದ್ದು.
ಸೊ ಆ ಮಾರ್ಕ್ ಮೂವಿ ಡ್ಯಾನ್ಸ್ ಮಾಡಿದ್ ಕಳಿಸಿದಾರೆ ಇದನ್ನ. ಏನ್ ಅನಿಸ್ತಮ್ಮ ನಿನಗೆ ಮಗ ಡ್ಯಾನ್ಸ್ ಮಾಡಿದ್ ಕಳಿಸಿದಾರೆ?
ಭಾಳ ಖುಷಿ ಅನಿಸ್ತದೆ.
ಅಷ್ಟೇ, ನಿನಗೆ ಖುಷಿ ಆದ್ರೆ ಇನ್ನೇನು?
ಹಿಂಗೆ ಗಿಫ್ಟ್ ಬರ್ತಾ ಇರಲಿ ನಮ್ಮ ಮಗ್ಗ.
ಬರ್ತವೆ ಗೈಸ್. ಇದೆಲ್ಲ ಒಂದು ಚಿಕ್ಕ ಮೆಟ್ಲು ಅನ್ಕೊಳ್ಳಿ. ನೆಕ್ಸ್ಟ್ ಇನ್ನೂ ದೊಡ್ಡ ದೊಡ್ಡ ಮೆಟ್ಲು ಹತ್ತದಿದೆ. ಅಂಡ್ ಇವಾಗ ಮೇಲೆ ಹೋಗೋಣ. ಹೇಳ್ದೆ ಅಲ್ವಾ ಮೊದಲೇ ಏನಂತ? ಬಾಳಿ ಒಂದು ಗೈಸ್ ನೋಡಿ. ಆಮೇಲೆ ಇದು ಈ ಸ್ಟಿಕ್ಕರ್ ಕೂಡ ಕಳಿಸಿದ್ದಾರೆ. ಸೊ ಈ ಸ್ಟಿಕ್ಕರ್ ಕೂಡ ಅದ್ರಲ್ಲಿ ಇತ್ತು, ಅಮ್ಮಂಗೆ ಗೊತ್ತಿಲ್ಲ. ಸೊ ಈ ಸ್ಟಿಕ್ಕರ್ ಕಳಿಸಿದ್ದಾರೆ ಅಂತ. ಏನ್ ಹೇಳಿದಾರೆ ಅಂದ್ರೆ ಇಲ್ಲಿ ಇದರಲ್ಲಿ ನಮ್ಮ ಪ್ರೀತಿಯ ಡ್ಯಾನ್ಸ್ ಮಾಡಿದ ಎಲ್ಲರಿಗೂ ಟೀಮ್ ಮಾರ್ಕ್ ಕಡೆಯಿಂದ ಸೈಕೋ ಸೈತಾನ್ ಹಾಡಿನ ತಾಳಕ್ಕೆ ನೀವು ಹಾಕಿದ ಹುಕ್ ಸ್ಟೆಪ್ ನೋಡಲು ತುಂಬಾ ಖುಷಿ ಆಯಿತು. ಪ್ರತಿ ರೀಲ್, ಪ್ರತಿ ಸ್ಟೆಪ್, ಪ್ರತಿ ಬೀಟ್ ನಲ್ಲಿ ನೀವು ತೋರಿಸಿದ ಫ್ಯಾಷನ್, ಇದೇ ಮಾರ್ಕ್ ನ ಅಸಾಧಾರಣ ಬೆಂಬಲ. ನಿಮ್ಮ ಪ್ರೀತಿ ನಮ್ಮ ಶಕ್ತಿ, ನಿಮ್ಮ ಬೆಂಬಲ ನಮ್ಮ ಪ್ರೇರಣೆ. ಮಾರ್ಕ್. ಕನ್ನಡ ಮೂವಿ ಆಲ್ರೆಡಿ ಹಾಳಾಗ್ತಿದೆ. ಸೊ ಥಿಯೇಟರ್ ನೋಡ್ತಾ ಇಲ್ಲ, ಎಲ್ಲ ಫೋನಲ್ಲಿ ನೋಡ್ತಾ ಇದ್ದಾರೆ. ಸೊ ಕನ್ನಡ ಮೂವಿನ ಥಿಯೇಟರ್ಲ್ಲೇ ನೋಡಿ, ಸಪೋರ್ಟ್ ಮಾಡಿ. ಸೊ ಎಲ್ಲರೂ ಬನ್ನಿ, ಡಿಸೆಂಬರ್ 25ಕ್ಕೆ ಮೂವಿ ರಿಲೀಸ್ ಆಗ್ತಿದೆ. ಸೊ ಇವಾಗ ಇನ್ನೊಂದು ವಿಷಯ ಹೇಳಿದ್ದೆ ನಾನು ನಿಮ್ಗೆ ಮೊದಲೇ. ಬನ್ನಿ ಹೋಗೋಣ ಮೇಲೆ, ತೋರಿಸ್ತೀನಿ ನಿಮ್ಗೆ ಏನಂತ ಆ ವಿಷಯ. ಗೈಸ್ ನೋಡಿ, ಅಣ್ಣ ಕಳಿಸಿರುವಂತ ಟಿ ಶರ್ಟ್ ಹಾಕ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಯಾಕಂದ್ರೆ ಇದೆಲ್ಲ ಒಂಥರ ಚಿಕ್ಕ ಸಕ್ಸಸ್ ಅಲ್ಲ, ಇದು ಒಂಥರ ದೊಡ್ಡ ಸಕ್ಸಸ್ ನಮಗೆ. ಯಾಕಂದ್ರೆ ಭಾಳ ದಿನದಿಂದ, ಭಾಳ ವರ್ಷದಿಂದ ಎಫರ್ಟ್ಸ್ ಇಂದ ವಿಡಿಯೋಸ್ ಮಾಡ್ತಾ ಇದೀವಿ. ಸೊ ನಿಮಗೆ ಗೊತ್ತು, ಅಷ್ಟೊಂದು ರೆಸ್ಪಾನ್ಸ್ ಬಂದಿಲ್ಲ. ಬಟ್ ನನ್ನ ಕಡೆಯಿಂದ ಮಿಸ್ಟೇಕ್ಸ್ ಆಗಿದ್ದಾವೆ, ಕನ್ಸಿಸ್ಟೆಂಟ್ ಆಗಿ ವಿಡಿಯೋಸ್ ಮಾಡಿಲ್ಲ. ಈ ನಿಮಗೆಲ್ಲ ಗೊತ್ತಿರುತ್ತೆ ಕಮಿಟ್ಮೆಂಟ್ಸ್. ಸೊ ಆದ ಕಾರಣ ಕನ್ಸಿಸ್ಟೆಂಟ್ ವಿಡಿಯೋಸ್ ಮಾಡೋಕ್ಕಾಗಿಲ್ಲ. ಸೊ ಇನ್ಮೇಲೆ ಕನ್ಸಿಸ್ಟೆಂಟ್ ಆಗಿ ವಿಡಿಯೋಸ್ ಮಾಡ್ತೀವಿ. ಸೊ ಮೇನ್ ಮ್ಯಾಟ್ರಿಗೆ ಬರೋಣ ಇವಾಗ. ಗೈಸ್, ಇವಾಗ ಮೇನ್ ಮ್ಯಾಟ್ರಿಗೆ ಬರೋಣ. ಸೊ ಇದುವರೆಗೂ ಏನಪ್ಪ ಮ್ಯಾಟ್ರ್ ಅಂದ್ರೆ, ಹಳೆ ನಿನಗೊಂದು ಸರ್ಪ್ರೈಸ್ ಇದೆ.
ಏನು ಮಾಮ ಅಂತ ಸರ್ಪ್ರೈಸ್?
ಸರ್ಪ್ರೈಸ್ ಏನಿಲ್ಲ, ಒಂದು ಸರ್ಪ್ರೈಸ್ ಇದೆ ಗೈಸ್. ಇವನಿಗೆ ಹೇಳಿದೆ ನಿಮ್ಗೆ ಆಲ್ರೆಡಿ. ಸೊ ಆ ಕಡೆ ತಿರುಗಿ ಹೇಳ್ತೀನಿ, ಕಣ್ಣು ಮುಚ್ಬೇಕಾ, ನೋಡಂಗಿಲ್ಲ.
ಓಕೆ.
ಅಳಿಯ ನೋಡು.
ಓಪನ್ ಮಾಡೋಣ. ಹ್ಞೂ.
ಏನು ಹೇಳೋದು?
ಓಪನ್ ಮಾಡಿ ನೋಡೋಣ.
ಓಪನ್ ಮಾಡು, ನಿಂಗೆ ಗೊತ್ತಾಗಿರುತ್ತೆ ಆಲ್ರೆಡಿ. ಈಗ ಓಪನ್ ಮಾಡಿದೀವಿ ಅದನ್ನ. ಗೈಸ್, ಏನಿಲ್ಲ, ಅದು ಇನ್ನೊಂದು ಹುಡಿನೇ. ಸೊ ಅವನಿಗೆ ನೋಡ್ರಿ.
ಮಾರ್ಕ್ ಟೀಮಿಂದ.
ಗೈಸ್, ಏನಂತ ಗೊತ್ತಾಯ್ತಾ? ಅವನಿಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿರುತ್ತೆ. ಯಾಕಪ್ಪ ಅಂದರೆ ಅವನು ಸುದೀಪ್ ಅಣ್ಣನ ದೊಡ್ಡ ಅಭಿಮಾನಿ. ಸೊ ಸಿಕ್ಕಾಪಟ್ಟೆ ಕ್ರೇಜ್ ಇದೆ. ಸೊ ಏನಿಲ್ಲ, ಒಂದು ಹುಡಿ ಕಳಿಸ್ತಾರೆ ಅನ್ಕೊಂಡಿದ್ದೆ, ಬಟ್ ಗಾಡ್ಸ್ ಪ್ಲಾನ್ ಎರಡು ಹುಡಿ ಕಳಿಸಿದ್ದಾರೆ. ಅದು ಯಾವ ಥರ ಆಯಿತು ಅಂದರೆ, ಸೊ ನಾನು ಅಡ್ರೆಸ್ ಕಳಿಸುವಾಗ ಒಂದ್ಸಲ ಕಳಿಸಿದ್ದೆ ಅವರಿಗೆ. ಸೊ ಅದಾದ್ಮೇಲೆ ಮತ್ತೆ ಇನ್ನೊಂದ್ಸತಿ ಅಡ್ರೆಸ್ ಕಳಿಸಿದೆ. ಅಂಡ್ ಫಸ್ಟ್ ಆಫ್ ಆಲ್ ಫಸ್ಟಿಂದ ಬರ್ತೀನಿ. ಸೊ ಇದು ಕಿಚ್ಚ ಕ್ರಿಯೇಷನ್ಸ್ ಅವರು ಈ ಒಂದು ಡ್ಯಾನ್ಸ್ಗೆ ನೀವು ರೀಲ್ ಮಾಡಿದ್ರೆ, ಸೊ ಹುಕ್ ಸ್ಟೆಪ್ ಹಾಕಿದ್ರೆ ನಿಮಗೆ ಒಂದು ಗಿಫ್ಟ್ ಬರುತ್ತೆ ಮಾರ್ಕ್ ತಂಡದಿಂದ, ಮಾರ್ಕ್ ಟೀಮಿಂದ ಅಂತ ಹೇಳಿದ್ರು. ಅಂದ್ರೆ ಆ ಮೂವಿ ಟೀಮಿಂದ. ಸೊ ಆ ರೀಲ್ ಕೂಡ ನನಗೆ ಗೊತ್ತಿದ್ದಿಲ್ಲ. ಆ ರೀಲ್ನ ನನಗೆ ನಮ್ಮ ಹಳೆ ಶೇರ್ ಮಾಡಿದ. ಸೊ ನಮ್ಮ ದೋಸ್ತ್ ಶೇರ್ ಮಾಡಿದ. ಸೊ ಇವ್ನು ಶೇರ್ ಮಾಡಿಬಿಟ್ಟು ಹೇಳ್ದೆ ಈ ತರ ಗಿಫ್ಟ್ ಬರುತ್ತೆ ಅಂತಂದ. ನಾವು ಆಲ್ರೆಡಿ ರೀಲ್ ಮಾಡಿದ್ವಿ. ಸೊ ಆಯ್ತು, ಆ ರೀಲ್ ಮಾಡಿರುವಂತ ರೀಲ್ ಸಖತ್ತಾಗಿ ಬಂದಿತ್ತು. ಆ ರೀಲ್ನ ಅವ್ರಿಗೆ ಹಾಕ್ಬಿಡೋಣ, ಅವ್ರಿಗೆ ಹಾಕ್ಬಿಟ್ರೆ ರೆಸ್ಪಾನ್ಸ್ ಹೆಂಗ್ ಗೊತ್ತಾಗುತ್ತೆ, ಎಷ್ಟು ಅಷ್ಟಕ್ಕೂ ನಾವು ಚೆನ್ನಾಗೇ ಮಾಡಿದ್ವಿ ಅಲ್ವಾ. ಸೊ ಅದನ್ನ ರೀಲ್ಸ್ ಕಳ್ಸೋಣ, ಟ್ರೈ ಮಾಡೋಣ ಅಂತಂದು ಹೇಳಿದ್ವಿ. ಸೊ ನಾವು ಹಾಕಿರೋ ಎಫರ್ಟ್ಸ್ಗೆ ಸಿಕ್ಕಾಪಟ್ಟೆ ರಾತ್ರಿ 12 ಗಂಟೆವರೆಗೂ ವಿಡಿಯೋ ಶೂಟ್ ಮಾಡ್ಕೊಂಡು ಬಂದಿದ್ವಿ ಅದನ್ನ. ಸೊ ಒಂದು ಎಫರ್ಟ್ಗೆ ನೋಡ್ರಿ ರಿಸಲ್ಟ್ ಹೆಂಗಿದೆ. ಸೊ ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ ರೀಲ್ನ ಶೇರ್ ಮಾಡು ಅಂತ ಹೇಳಿದ್ದ. ಸೊ ಅವರಿಗೆ ಶೇರ್ ಮಾಡಿದೆ. ಅವ್ರಿಗೆ ಶೇರ್ ಮಾಡಿದ್ಮೇಲೆ ಬಂದಿತ್ತು. ಸೊ ನಾನು ಅನ್ಕೊಂಡೆ ಒಂದು ಹುಡಿ ಬಂದತ್ತಂತೆ, ಯಾಕಂದ್ರೆ ಎಲ್ರಿಗೂ ಒಂದೇ ಹುಡಿನೇ ಕಳ್ಸಿರೋದು, ಒಂದು ಟಿ ಶರ್ಟು ಎಲ್ರಿಗೂ ಎರಡೆರಡು ಕಳ್ಸಿಲ್ಲ, ನನಗೆ ಎರಡು ಕಳ್ಸಿದ್ದಾರೆ. ಯಾಕಪ್ಪ ಅಂದ್ರೆ ನಾನು ಎರಡು ಸಲ ಅಡ್ರೆಸ್ ಕಳ್ಸಿದ್ದೆ. ಸೊ ಅದಕ್ಕಾಗಿ ಎರಡು ಸಲ ಕಳ್ಸಿದ್ದಾರೆ. ನಾನು ಅವ್ರಿಗೆ ಫೋರ್ಸ್ ಮಾಡ್ತಿದ್ದೆ ಆಗ್ಲಲ್ಲ ಕಿಚ್ಚ ಕ್ರಿಯೇಷನ್ಸ್ ತಂಡದವ್ರಿಗೆ, ಸರ್ ನೋಡಿ ಸರ್ ಇನ್ನೂ ಕಳ್ಸಿಲ್ಲ ನೀವು, ಬೇರೆಯವ್ರು ಕಳ್ಸಿದ್ದೀರಾ ಅಂತ. ಸೊ ಎರಡು ಸತಿ ನಾನು ಕಳ್ಸಿದ ಮೇಲೆ ಅವರಿಗೆ ಕನ್ಫ್ಯೂಸ್ ಆಗಿದೆ ಅನ್ಕೊಂಡಿದ್ದೀನಿ. ಸೊ ಎರಡು ಹುಡಿ ಕಳ್ಸಿದ್ದಾರೆ. ಅಂಡ್ ಬರ್ತಿದ್ದಾಗಲೇ ಡಿಸೈಡ್ ಆಗಿದ್ದೆ, ಇವನು ನನ್ನ ಜೊತೆ 7 ವರ್ಷದಿಂದ ನಾನು ವೀಡಿಯೋಸ್ ಮಾಡ್ಕೊಂತ ಬರ್ತಿದ್ದಾನೆ. ಸೊ ಅವಾಗ್ಲಿಂದನೂ ಸಪೋರ್ಟ್ ಮಾಡ್ತಿದ್ದಾನೆ. ಬಟ್ ಕನ್ಸಿಸ್ಟ್ ಆಗಿ ನಾವು ವೀಡಿಯೋಸ್ ಮಾಡಿಲ್ಲ. ಸೊ ಅವಾಗಿಂದನೂ ನನಗೆ ಕ್ಯಾಮ್ರಾ ಹಿಡಿತಾ ಬರ್ತಿದ್ದಾನೆ. ಸೊ ನನಗೆ ಯಾರು ನಂಬಿಲ್ಲ, ಅವಾಗಲೇ ಇವ್ನು ಸಪೋರ್ಟ್ ಮಾಡಿದೆ ನಂಬಿ. ಸೊ ಇವಾಗಲೂ ಜೊತೆಲಿದ್ದಾನೆ, ಮುಂದೆನೂ ಜೊತೆಲಿ ಇರ್ತಾನೆ. ಸೊ ಅವನಿಗೆ ಯಾಕೆ ಕೊಡಬಾರ್ದು ಈ ಗಿಫ್ಟ್ ಅನ್ಕೊಂಡಿದ್ದೆ. ಬಟ್ ಆಕ್ಚುಲಿ ಈ ಒಂದು ಹುಡಿ ಬಂದಿದ್ರೆ ಇವನಿಗೆ ಕೊಡೋಣ ಅನ್ಕೊಂಡಿದ್ದೆ. ಬಟ್ ಎರಡು ಹುಡಿ ಬಂದಿದೆ. ಸೊ ಇದೆಲ್ಲ ದೇವರೇ ಪ್ಲಾನ್ ಮಾಡಿ ಕಳಿಸಿದೆ ಅನ್ಕೊಂಡಿದ್ದೀನಿ. ಸೊ ನೋಡಿಯಪ್ಪ, ಅಣ್ಣನ ಕಡೆಯಿಂದ ಬಂದಿದೆ.
ಬಂದಿದೆ.
ಏನ್ ಅನಿಸ್ತಿದೆ ನಿನಗೆ?
ನಾನೇ ದುಡ್ಡು ಕೊಡ್ತೀನಿ ಕೊಡಿ ಅಂದರೂ ಕೊಡ್ತಿದ್ದಿಲ್ಲ. ಟಿ ಶರ್ಟು ಸಿಕ್ಕಿದೆ, ತುಂಬ ಖುಷಿ ಆಗ್ತಿದೆ.
ಸೊ ಅವನಿಗೆ ಸಿಕ್ಕಾಪಟ್ಟೆ ಖುಷಿಯಾಗಿದೆ ಗೈಸ್. ಸೊ ಅವನು ಇದನ್ನ ಡಿಸರ್ವ್ ಮಾಡ್ತಾನೆ, ಅವನಿಗೆ ಇದು ಸಿಗ್ಬೇಕಾಗಿದೆ. ಸೊ ನನಗೆ ಒಂದೇ ಹುಡಿ ಬಂದಿದ್ರೆ ಅವ್ನು ಕೊಡ್ತಿದ್ದೆ, ಯಾಕಂದ್ರೆ ಅವ್ನು ಸುದೀಪಣ್ಣ ದೊಡ್ಡ ಅಭಿಮಾನಿ, ನಾವು ಕೂಡ ಸುದೀಪಣ್ಣನ ದೊಡ್ಡ ಅಭಿಮಾನಿ. ಬಟ್ ಅವನು ಹಾಕಿರೋ ಎಫರ್ಟ್ಸ್ ಮುಂದೆ ಅವನು 5 to 7 ಇಯರ್ಸಿಂದನೂ ಸಪೋರ್ಟ್ ಮಾಡ್ತಿದ್ದಾನೆ. ಎಲ್ಲರೂ ಬರ್ತಾರೆ, ಕೆಲವರು ಸಪೋರ್ಟ್ ಮಾಡಿ ಹಂಗೆ ಹೋಗ್ತಾರೆ, ಬಟ್ ಈಗ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಬಟ್ ಇವನು ಅವಾಗಿಂದನೂ ಸಪೋರ್ಟ್ ಮಾಡ್ತಿದ್ದಾನೆ. ಸೊ ನನಗೆ ತುಂಬಾನೇ ಖುಷಿ ಆಯಿತು ಈ ಒಂದು ಗಿಫ್ಟ್ ಕೊಟ್ಟು. ಅಳೆ, ನಿನಗೆ ಹೆಂಗೆ ಅನಿಸ್ತಿದೆಯಪ್ಪ?
ತುಂಬ ಖುಷಿ ಆಗ್ತಿದೆ ಮಮ್ಮ, ಹೇಳಕ್ ಆಗ್ತಿಲ್ಲ.
ಹಾಕೋ ಇನ್ನು. ಸೊ ಇವಾಗ ಅವನ ಟಿ ಶರ್ಟ್ ಹಾಕೊಂತಾನೆ ಹುಡಿನ. ಹೇಳ್ತೀನಲ್ವಾ, ಒಬ್ಬ ಫ್ರೆಂಡ್ ಏನಪ್ಪಾ ಅಂದ್ರೆ, ಫ್ರೆಂಡ್ಗೂ ಬೆಸ್ಟ್ ಫ್ರೆಂಡ್ಗೂ ಏನಪ್ಪ ವ್ಯತ್ಯಾಸ ಅಂದ್ರೆ, ಇರ್ಲಿ ಅವ್ನು ಬರ್ಲಿ ಹೇಳ್ತೀನಿ ಅವಾಗ ಆ ಲೈನ್ಸ್ ಏನಂತ. ಸೊ ಗೈಸ್, ಫೈನಲ್ ಆಗಿ ಹುಡಿ ಹಾಕಿದ್ದಾನೆ. ಸೊ ಹೇಳ್ತೀನಲ್ವಾ, ಒಂದು ಲೈನ್ಸ್ ಹೇಳಕ್ ಇಷ್ಟಪಡ್ತೀನಿ. ಫ್ರೆಂಡ್ಗೂ ಬೆಸ್ಟ್ ಫ್ರೆಂಡ್ಗೂ ಏನಪ್ಪ ವ್ಯತ್ಯಾಸ ಅಂದ್ರೆ, ಫ್ರೆಂಡ್ಸ್ ಏನು ಮಾಡ್ತಾರೆ ಅಂದ್ರೆ, ನಮ್ಮ ಕ್ಲೋಸ್ ಫ್ರೆಂಡ್ಸು, ಸೊ ವೀಡಿಯೋಸ್ ಹಾಕಿರೋದನ್ನ ಶೇರ್ ಮಾಡೋದು, ಲೈಕ್ ಮಾಡೋದು, ಇವೆಲ್ಲ ಸಪೋರ್ಟ್ ಮಾಡ್ತಾರೆ ಸ್ಟೋರಿಗೆ ಹಾಕ್ಬಿಟ್ಟು. ಅವರಿಗೆಲ್ಲ thanks ಹೇಳಕ್ ಇಷ್ಟಪಡ್ತೀನಿ. ಬೆಸ್ಟ್ ಫ್ರೆಂಡ್ ಏನು ಮಾಡ್ತಾನೆ ಅಂದ್ರೆ, ಇವನಿಗೆಲ್ಲ ಮದುವೆ ಆಗಿದೆ, ಮಕ್ಕಳಿದ್ದಾರೆ, ಚಿಕ್ಕ ಮಗು ಇದೆ, ಸೊ ಅಂದ್ರೂ ನೈಟ್ 12 ಗಂಟೆವರೆಗೂ ಬಂದು ಸಪೋರ್ಟ್ ಮಾಡಿದ್ದಾನೆ. ಸೊ ಅವನಿಗೆ ಎಷ್ಟು thanks ಹೇಳಿದ್ರು ಸಾಲದು. Thank you so much ಪಾ, ಯಾವಾಗಲೂ ಸಪೋರ್ಟಿವ್ ಆಗಿರೋದಕ್ಕೆ. ಅದಕ್ಕಾಗಿ ನಾನು ಆ ಗಿಫ್ಟ್ನ ಡಿಸರ್ವ್ ಮಾಡ್ತಾನೆ ಅಂತ ಹೇಳಿದ್ದು. ಸೊ ಅದೇ ಹೇಳಿದ್ದು ನನ್ನ ಬೆಸ್ಟ್ ಫ್ರೆಂಡ್ಗೂ ಬೆಸ್ಟ್ ಫ್ರೆಂಡ್ಗೂ ಇರೋ ವ್ಯತ್ಯಾಸ ಏನಪ್ಪ ಅಂದರೆ. ಆ್ಯಂಡ್ ಗೈಸ್, ಇನ್ನೊಬ್ರು ಕೂಡ ನಮಗೆ ಸಪೋರ್ಟ್ ಮಾಡೋಕ್ಕೆ ಬಂದಿದ್ರು, ನಮ್ಮ ಬ್ರದರ್ ದುರ್ಗೇಶ್ ಅಂತ. ಸೊ ಅವ್ರ ಫೋಟೋ ಹಾಕ್ತೀನಿ ನೋಡ್ರಿ. ಅವ್ರು ಕೂಡ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿರೋ ನಮಗೆ ಅವತ್ತು. ಸೊ ಇವಾಗ ಆ ಒಂದು ಡ್ಯಾನ್ಸ್ಗೆ ರೀಲ್ ಮಾಡಿದ್ದೆ, ಆ ರೀಲ್ನ ನಿಮಗೆ ಟಿವಿಲಿ ಹಿಂದೆ ತೋರಿಸ್ತೀನಿ. ಆ್ಯಂಡ್ ನಾನು ಕೂಡ ಒಂದೆರಡು ಸ್ಟೆಪ್ ಹಾಕ್ಬಿಟ್ಟು ಆ್ಯಂಡ್ ನಮ್ಮ ಮಾರ್ಕ್ ಟೀಮ್ಗೆ ವಿಶ್ ಮಾಡ್ತೀನಿ, ಮೂವಿ ಸಕ್ಸಸ್ ಆಗಲಿ ಅಂತ. ಇನ್ಸ್ಟಾದಲ್ಲಿ ಹಾಕಿದ್ದೀನಿ, ನೋಡ್ಕೊಂಬನ್ನಿ. ಸೊ ಸ್ವಲ್ಪ ತೋರಿಸ್ತೀನಿ ನಿಮಗೆ. ಇದೇ ರೀಲ್ ಗೈಸ್, ಇದೇ ರೀಲ್ ಮಾಡಿದ್ಕೆ ನಮಗೆ ಆ ಒಂದು ಗಿಫ್ಟ್ ಬಂದಿದ್ದು. ಸೊ ಒಂದು ಸ್ಟೆಪ್ ಹಾಕೋಣ. ಗೈಸ್, ಇನ್ನೂ ಸ್ಟೆಪ್ಸ್ ಚೆನ್ನಾಗಿರೋದು ಇನ್ಸ್ಟಾದಲ್ಲಿದೆ. ಸೊ ನೋಡಿ, ಸಪೋರ್ಟ್ ಮಾಡಿ, ಫಾಲೋ ಮಾಡಿ ಅಂತ ಹೇಳ್ತೀನಿ. ಸೊ ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಆ್ಯಂಡ್ ಡಿಸೆಂಬರ್ 25ಗೆ ನಾನು ಬರ್ತಾ ಇದ್ದೀನಿ ಮಾರ್ಕ್ ಮೂವಿ ನೋಡೋಕ್ಕೆ, ನೀವು ಬನ್ನಿ. ಆ್ಯಂಡ್ ಮಾರ್ಕ್ ಮೂವಿ ಸಕ್ಸಸ್ ಆಗಲಿ ಅಂತ ಎಲ್ಲ ನಮ್ಮ ಮಾರ್ಕ್ ತಂಡದ ಹಾಗೂ ಕಿಚ್ಚ ಕ್ರಿಯೇಷನ್ಸ್ ತಂಡದವರಿಗೆ ವಿಶಸ್ ಹೇಳ್ತೀನಿ. ಸೊ ಕನ್ನಡ ಮೂವಿನ ಥಿಯೇಟ್ರಲ್ಲೇ ನೋಡಿ ಆ್ಯಂಡ್ ಕನ್ನಡ ಮೂವಿನ ಉಳಿಸಿ ಅಂತ ಹೇಳ್ತಾ, ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸೊ ಗೈಸ್, ಮತ್ತೆ ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.